ನವರಾತ್ರಿಯ ಮೂರನೇ ದಿನವಾದ ಇಂದು ಅವಳನ್ನು ಚಂದ್ರಘಂಟ ಎಂಬ ರೂಪದಲ್ಲಿ ಪೂಜಿಸುತ್ತೇವೆ. ಈ ರೂಪದಲ್ಲಿ ಅವಳು ಶಿವನು ಧರಿಸಿರುವ ಅರ್ಧಚಂದ್ರವನ್ನು ಧರಿಸಿರುತ್ತಾಳೆ ಮತ್ತು ನಮಗೆ ಧೈರ್ಯವನ್ನು ನೀಡುತ್ತಾಳೆ.
ಅಪ್ಸಮಲಾ ಸುಸ್ಪಷ್ಟರಸ ಚಂದ್ರವಿಭಾಯಾಂ ಗುಪ್ತರಸ ಸಂಶ್ರುತಿ ಭೋಗೆ ಸರ್ವರಸ ಪೂರ್ಣ ಸಮಾದಾವೇಕರಸ ಚಕ್ಷುಷಿ ದೃಷ್ಟಿಶ್ಚಾತತಮ ಚೇತಸಿ ದೃಷ್ಟಿಶ್ಚಿತ್ರತಮಾ ಆತ್ಮನಿ ದೃಷ್ಟಿಃ ಶುದ್ಧತಮಾ ಬ್ರಹ್ಮಣಿ ದೃಷ್ಟಿಃ ಪೂರ್ಣತಮಾ.
ನಿರ್ಮಲ ಜಲದಲ್ಲಿ ರಸಸ್ವರೂಪಳು, ಚಂದ್ರನ ಕಿರಣದಲ್ಲಿ ಗುಪ್ತ ರಸವಾಗಿ ನೆಲೆಸಿರುವಳು, ಜೀವಲೋಕದಲ್ಲಿ ಸರ್ವರಸಗಳಿಂದ ತುಂಬಿರುವಳು ಇವಳು. ನಿನ್ನ ಕಣ್ಣಿನ ದೃಷ್ಟಿ ತೀವ್ರ ತೇಜಸ್ಸಿನದು. ನಿನ್ನ ಮನಸ್ಸು ಎಲ್ಲವನ್ನು ಅರಿಯುವ ದರ್ಶನ ಶಕ್ತಿಯಿಂದ ಕೂಡಿದೆ. ನಿನ್ನ ಆತ್ಮದ ದೃಷ್ಟಿ ಪವಿತ್ರವಾದದ್ದು. ಬ್ರಹ್ಮನಲ್ಲಿಯ ನಿನ್ನ ದೃಷ್ಟಿಯು ಪರಿಪೂರ್ಣ ಸ್ವರೂಪವಾಗಿರುವುದು.